ಆನ್ ಮಾಡಿ. ಜಯ ಜಿನೇಂದ್ರ, ಕೇಳ್ತಾ ಇದೆ. ಓಕೆ,
ಕೇಳಿಸ್ತಾ ಇಲ್ಲ?
ಕೇಳಿಸ್ತಾ ಕೇಳಿಸ್ತಾ.
ಮೊದಲಾಗಿ ನಾನು ಮಾಲತಿ ಅಕ್ಕನಿಗೆ ಮತ್ತು ಜೀವಂಧರ ಸರ್ ಅವರಿಗೆ ಒಂದು ಒಂದು ಅವರಿಗೆ ಜೈ ಜಿನೇಂದ್ರ ಹೇಳಬೇಕು. ಯಾಕಂದ್ರೆ ಮಾಲತಿ ಅಕ್ಕಂತೂ ತುಂಬಾ ಸಲ ಒಬ್ಬರು ಅದ್ ಗುರುಗಳಂತಲೇ ನಾನು ಅವರನ್ನ ಭಾವಿಸಿದ್ದೇನೆ. ಇವತ್ತು ಕೂಡ ನನ್ನ ಉಚ್ಚಾರದಲ್ಲಿ ಅನೇಕ ದೋಷಗಳು ಬರಬಹುದು. ಮಾಸ್ಟರ್ ಒಂದೆರಡು ಹೇಳಿದ್ರು ಇಲ್ಲಿ, ಒಂದೆರಡು ನಿಮ್ಮ ದೋಷಗಳಾಗ್ತದೆ ಅಂತೇಳಿ. ಆದಷ್ಟು ಸರಿ ಮಾಡಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಜೀವಂಧರ ಸರ್, ನಾನು ಕಳೆದ ವರ್ಷ ಚಾತುರ್ಮಾಸದ ಸವಿ ನೆನಪುಗಳಂತೇಳಿ ಲೇಖನಗಳನ್ನು ಬರೆಯುವಾಗ ಹಲವಾರು ಬಾರಿ ಫೋನ್ನಲ್ಲಿ ನನಗೆ ಮಾತನಾಡಿ ಪ್ರೋತ್ಸಾಹ ಕೊಟ್ಟಂತ ಹಿರಿಯರು. ಅವರಂತ ಹಿರಿಯರು ನನ್ನ ನನ್ನಂಥ ಕಿರಿಯರೊಂದಿಗೆ ಮಾತನಾಡುವುದೇ ನಮಗೆ ಗೌರವ ಅಂತ ನನ್ನ ಭಾವನೆ. ಅವರಿಗೂ ನಾನು ಮೊದಲಾಗಿ ವಂದಿಸ್ತಾ ಈಗ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇದ್ದೇವೆ. ಪಂಚಪರಮೇಷ್ಠಿಗಳಿಗೆ ವಂದಿಸಿ ಶರಣಾಗಿ ಜಿನವಾಣಿ ಮಾತೆಗೆ ಕೈ ಮುಗಿದು ಗುರು ವೃಂದಕ್ಕೆಲ್ಲ ನಮಿಸುತ್ತಾ ಶೃಂಗಾರಕ್ಕೂ ಸೈ ವೈರಾಗ್ಯಕ್ಕೂ ಸೈ ಎಂದ ಕವಿ ಪರಮೇಷ್ಠಿ ರತ್ನಾಕರವರ್ಣಿಗೂ ವಂದಿಸಿ ನಿರಂಜನ ಲಹರಿ ಕಾರ್ಯಕ್ರಮಕ್ಕೆ ನಿರಂಜನ ಲಹರಿಯವರ ಈ ಜೈನ ಸಾಹಿತ್ಯ ಸ್ಪರ್ಧೆಯ ಆಯೋಜಕರಿಗೂ, ನಿರಂಜನ ಜೈನ್ ಕುದ್ಯಾಡಿ ಅಂದ್ರೆ ನಿಜವಾಗಿಯೂ ನಿರಂಜನರೆನಿಸಿದ ಮಿತ್ರ ಕುದ್ಯಾಡಿಯವರಿಗೂ, ವ್ಯಾಖ್ಯಾನಕ್ಕೆ ಸಹಕಾರ ನೀಡಿದ ಗುರು ಮುನಿರಾಜರೆಂಜಾಳರಿಗೂ, ಎಲ್ಲ ಶ್ರಾವಕ ಬಂಧುಗಳಿಗೂ ಜೈ ಜಿನೇಂದ್ರ. ಇಂದು ಈ ಜೈನ ಸಾಹಿತ್ಯ ಸ್ಪರ್ಧೆಯ ಹದಿನೆಂಟನೆಯ ಭಾಗದಲ್ಲಿ ನಿರಂಜನ ಸ್ತುತಿಯ ಐದರಿಂದ ಎಂಟು ಚರಣಗಳ ಗಮಕ ಮತ್ತು ವ್ಯಾಖ್ಯಾನವನ್ನು ಗಂಡು ಧ್ವನಿಯ ಹಾಡುಗಾರ ಶ್ರೀಯುತ ಉದಯಕುಮಾರ್ ಮಧ್ವ ಮತ್ತು ನಾನು ಅಂದರೆ ಶಿವಪ್ರಕಾಶ್ ಇಜಿದೊಟ್ಟು ನಡೆಸಿಕೊಳ್ಳಲಿದ್ದೇವೆ. ಈ ನಿರಂಜನ ಸ್ತುತಿಯ ಐದನೇ ಚರಣದ ಹಾಡನ್ನು ಹಾಡಲಿದ್ದಾರೆ ಶ್ರೀಯುತ ಉದಯಕುಮಾರ್ ಮಧ್ವ.
ಅಭಿಮತ ಸಿದ್ಧಿದಾಯಕ ಯೋಗಿ ನಾಯಕ ಉಭಯ ಲಾವಣ್ಯವರೇಣ್ಯ ಆ ಆ ಆ ಅಭಿಮತ ಸಿದ್ಧಿದಾಯಕ ಯೋಗಿ ನಾಯಕ ಉಭಯ ಲಾವಣ್ಯವರೇಣ್ಯ ಆ ಪ್ರಭೆದೋರು ತೆನ್ನಂತ ರಂಗದೊಳಿರುಬೋಧ ವಿಭುವೆ ಚಿದಂಬರ ಪುರುಷ ಆ ಆ
ಹೇ ಚಿದಂಬರ ಪುರುಷ, ನೀನು ಬಯಸಿದ್ದನ್ನೆಲ್ಲ ನೀಡುವ ಚಿಂತಾಮಣಿ. ದಾನಾಂತರಾಯಾದಿ ಕರ್ಮಗಳು ನಾಶವಾದ ಬಳಿಕ ಅನಂತ ದಾನಾದಿ ಗುಣಗಳಿಂದ ಕೂಡಿದ ನೀವು ಬೇಡಿದ್ದನ್ನು ಮಾತ್ರವಲ್ಲ, ಕೇವಲ ಅಭಿಮತಕ್ಕೆ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟು ಕೊಡುವ ದಾನ ಚಿಂತಾಮಣಿ. ಪರಮದೇವ, ನೀವು ಯೋಗಿಗಳ ನಾಯಕ. ಕೇವಲ ಜ್ಞಾನ ಸಂಪನ್ನರಾದ ತಮ್ಮ ಅಂತರಂಗವು ಬಹಿರಂಗವು ಪರಿಪೂರ್ಣವು ಪರಮ ಸೌಂದರ್ಯವುಳ್ಳದ್ದು ಮತ್ತು ಪೂಜನೀಯವಾದದ್ದು ಆಗಿದೆ. ಇದು ಸಹಜ ಸೌಂದರ್ಯವಾಗಿದೆ. ಬೆಳಕು ಅಂದರೆ ನನಗೆ ಬಹಳ ಇಷ್ಟವಾದ ಈ ನಿರ ನಿರಂಜನ ಸಾಹಿತ್ಯದಲ್ಲಿ ಮೊದಲ ವಾಕ್ಯದಲ್ಲಿ ಬರುವುದು ಕೋಟಿ ಚಂದ್ರಾದಿತ್ಯ ಸುಜ್ಞಾನ ಪ್ರಕಾಶ ಅಂತ. ಸುಜ್ಞಾನ ಪ್ರಕಾಶನಾದ ನೀನು ನನ್ನಲ್ಲಿ ನೆಲೆಸಿರು ಎಂದು ಕವಿಯು ಬೇಡುತ್ತಾ ಆರನೇ ಚರಣವನ್ನ ಪ್ರವೇಶಿಸ್ತಾ ಇದ್ದಾರೆ.
ಪರಮಾರ್ಥ ಗುರುವೇ ಪರಂಜ್ಯೋತಿ ರೂಪನೇ, ಆ ಆ ಆ ಪರಮಾರ್ಥ ಗುರುವೇ ಪರಂಜ್ಯೋತಿ ರೂಪನೇ, ಗರಳಹರನೆ ಭವಹರನೆ, ಸರಸದೊಳೆನಗೆ ಸನ್ಮತಿ ದೋರು ಭವ್ಯಾಬ್ಜ, ತರಣಿ ನಿರಂಜನ ಸಿದ್ಧ, ತರಣಿ ನಿರಂಜನ ಸಿದ್ಧ. ಪರಮಾರ್ಥ ಗುರುವೇ ಪರಂಜ್ಯೋತಿ ರೂಪನೇ, ಆ ಆ ಆ ಆ.
ನಿರಂಜನ, ನಿರಂಜನ ಶಬ್ದವನ್ನು ನಾವಿಲ್ಲಿ ಮತ್ತೆ ಮತ್ತೆ ಉಲ್ಲೇಖ ಮಾಡಬೇಕು. ಇಲ್ಲಿ ನಿರಂಜನ ಎಂದರೆ ಕತ್ತಲು ಮತ್ತು ಮಲ ಇಲ್ಲದಿರುವುದು. ರಂಜನ ಎಂದರೆ ಕತ್ತಲು, ನಿರಂಜನ ಎಂದರೆ ಅದರ ವಿರುದ್ಧ ಪದ ಬೆಳಕು ಮತ್ತು ನಿರ್ಮಲ. ಸಿದ್ಧ ಶುದ್ಧ ಸಚ್ಚಿದಾನಂದ ಸ್ವರೂಪನಾದ ಪರಮಾರ್ಥದ ಗುರು ಅಂದರೆ ಸಿದ್ಧ ಪರಮೇಷ್ಠಿಗಳಲ್ಲಿ ಕವಿ ಬೇಡಿಕೊಳ್ಳುತ್ತಿದ್ದಾರೆ, ನೀನು ಪರಮಾರ್ಥ ಎಂದರೆ ಮುಕ್ತಿ ಮಾರ್ಗದ ಮಾರ್ಗದರ್ಶಕ. ಮಾರ್ಗದರ್ಶಕ ಎನ್ನುವಾಗ ಒಂದು ಮಾತು ಇಲ್ಲಿ ನಾವು ನೆನ್ಪಿಟ್ಟುಕೊಳ್ಬೇಕು. ನಾವು ಯಾರಲ್ಲೂ ದಾರಿಯನ್ನು ಕೇಳ್ತೇವೆ, ಅವರು ಓ ಅಲ್ಲಿ ಹೋಗ್ತದೆ ಅಂತಾರೆ, ಅಥವಾ ಒಂದು ಬೋರ್ಡ್ ಹಾಕಿರ್ತಾರೆ ಅಂತ ಒಂದು ಕೈ ಮರ ಅಲ್ಲ.
ತಾನು ಸ್ವತಃ ಪರೀಕ್ಷಿಸಿ ಸ್ವತಃ ನಡೆದು ಶುದ್ಧ ಸಿದ್ಧನಾಗುವ ದಾರಿ ಇದೆಂದು ತೋರಿಸಿದಂಥ ಮಹಾಗುರು ನೀನು. ಪರಮ ಜ್ಯೋತಿ, ಪರಂಜ್ಯೋತಿ, ನಿನ್ನೆದುರು ಸೂರ್ಯ ಚಂದ್ರರೆಲ್ಲ ಮಿನುಕು ಹುಳಗಳು. ಅಂತಹ ಪರಮ ಜ್ಯೋತಿ ರೂಪ ಅಂದರೆ ಕೋಟಿ ಚಂದ್ರಾದಿತ್ಯ ಸುಜ್ಞಾನ ಪ್ರಕಾಶ ರೂಪ ನೀನು. ನೀನು ನನ್ನಲ್ಲಿ ಸದಾಕಾಲ ನೆಲೆಸಬೇಕು. ಇನ್ನು ಇನ್ನೊಂದು ಶಬ್ದ ನಾವು ಬಹಳ ಸುಂದರವಾದ ಒಂದು ಉಪಮೆಯನ್ನು ನೀಡ್ತಾರೆ ಇಲ್ಲಿ, ಗರಳಹರ. ಗ ಗರಳ ಅಂದ್ರೆ ವಿಷ. ಹಾಗಾದ್ರೆ ಇಲ್ಲಿ ವಿಷ ಏನು? ಜೈನೇತರರು ಕೂಡ ಆ ಈಶ್ವರನಿಗೆ ಗರಳನಾಥ, ವಿಷಕಂಠ ಮುಂತಾದ ಶಬ್ದಗಳನ್ನು ಹೇಳ್ತಾರೆ. ಅಲ್ಲಿ ವಿಷವನ್ನ ಈಶ್ವರ ಕುಡಿಯುವಂತ ಒಂದು ಸಂದರ್ಭ ಬರ್ತದೆ. ಅಮೃತವನ್ನ ದೇವತೆಗಳೆಲ್ಲ ಹಂಚ್ತಾರೆ ಅಂತ ಹೇಳಿ. ಇಲ್ಲಿ ಕುಡಿಯುವುದಿಲ್ಲ, ಅದನ್ನು ನಾಶ ಮಾಡ್ತಾರೆ ಇಲ್ಲಿ. ಹಾಗಾದ್ರೆ ವಿಷ ಅಂದ್ರೆ ಏನು? ಯಾವುದು ವಿಷ? ಜೈನ ಆಗಮಗಳಲ್ಲಿ ವಿಷ ಎನ್ನುವುದು ಸಂಸಾರ. ಸಂಸಾರ ಅಂತ ಹೇಳಿದ್ರೆ ಭವ, ಭವ ಭವರೋಗಕ್ಕೆ ವಿಷಯ ವಾಸನೆಯೇ ಈ ರೋಗಕ್ಕೆ, ಭವರೋಗಕ್ಕೆ ಮೂಲ ಕಾರಣ ವಿಷಯ ವಾಸನೆ. ಆ ವಿಷಯ ವಾಸನೆಯೇ ವಿಷ. ಅಂತಹ ವಿಷವರ್ತುಲದಿಂದ ಪಾರಾಗಿ ಇತರರನ್ನು ಪಾರಾಗಿಸಿದ ಮಹಾವೈದ್ಯ ನೀನು. ಭವ್ಯ ಜೀವಿಗಳೆನ್ನುವ ತಾವರೆಗಳನ್ನು ಅರಳಿಸುವ ಸೂರ್ಯ, ಹೇ ನೀನು ಸುಲಲಿತವಾಗಿ ನನ್ನಲ್ಲಿದ್ದು ಮಹಾದಿವ್ಯ ಜ್ಞಾನವನ್ನು ನನಗೂ ತೋರು ಪರಮಗುರುವೇ. ಮುಂದೆ ಏಳನೇ ಚರಣ.
ಜ್ಞಾನವಾವುದು ಸುಖ ವಾವುದು ಪ್ರಭೆಯಾವುದನವನೆಂಬ ವಿಕಲ್ಪ. ಆ ಆ ಆ ಆ ಜ್ಞಾನವಾವುದು ಸುಖ ವಾವುದು ಪ್ರಭೆಯಾವುದ ನಮನೆಂಬ ವಿಕಲ್ಪ. ಏನು ವಿಲ್ಲನೆಲೆನ್ನ ನೆನಹಿನೊಳಿರು ದಿವ್ಯ, ಏನು ವಿಲ್ಲೆನಲೆನ್ನ ನೆನಹಿನೊಳಿರು ದಿವ್ಯ. ಭಾನು ಚಿದಂಬರ ಪುರುಷ, ಭಾನು ಚಿದಂಬರ ಪುರುಷ. ಜ್ಞಾನವಾವುದು ಸುಖ ವಾವುದು ಪ್ರಭೆಯಾವುದಾನವನೆಂಬ ವಿಕಲ್ಪ. ಆ ಆ ಆ ಆ
ಚಿದಂಬರ ಪುರುಷ. ಚಿತ್ ಅಂದರೆ ಜ್ಞಾನ, ಅಂಬರ ಎಂದರೆ ಅರಿವೆ, ಬಟ್ಟೆ. ಅರಿವನ್ನೇ ಅರಿವನ್ನೇ ಅರಿವೆಯನ್ನಾಗಿಸಿದ ಅಂದರೆ ಚಿತ್ ಅಂಬರ. ಚಿದಂಬರ ಅಂದರೆ ಸಿದ್ಧಾತ್ಮ, ಆತ್ಮ ಎಂದರೆ ತಿಳುವಳಿಕೆ ಮತ್ತು ಚೈತನ್ಯ. ಅಂತಹ ಪರಮಾತ್ಮನೇ ನನಗೆ ನಿಜ ಸುಖ ಎಂದರೇನು, ನಿಜ ಬೆಳಕು ಎಂದರೇನು, ನಾನು ಯಾರು ಎನ್ನುವ ಅರಿವಿಲ್ಲದೆ ನನಗೆ ಆಗುವ ವಿಕಲ್ಪ ಅಂದರೆ ಚಿಂತನೆಗಳನ್ನು ನೀನು ಕತ್ತಲೆಯನ್ನು ಓಡಿಸುವ ಉಜ್ವಲವಾದ ಸೂರ್ಯನಂತೆ ಕೋಟಿ ಚಂದ್ರಾದಿಜ್ಞ ಸುಜ್ಞಾನ ಪ್ರಕಾಶನಾದ ನೀನು ನನ್ನಲ್ಲಿ ಸಂಶಯಗಳು ಬಾರದಂತೆ ಮಾಡಿ ನನ್ನಲ್ಲಿ ಸದಾಕಾಲ ನೆಲೆಸು ಎಂದು ಕವಿ ಬೇಡಿಕೊಳ್ಳುತ್ತಿದ್ದಾರೆ. ಇಲ್ಲಿ ನನಗೆ ಇನ್ನೊಂದು ಸುಂದರವಾದ ಉಪಮೆ ನೆನಪಾಗ್ತಾ ಇದೆ. ಅಂದ್ರೆ ಒಂದು ಹಸು ಗಂಧ, ಹಸು ಕಂದ ಇರ್ತದೆ, ಚಿಕ್ಕ ಮಗು ಇರ್ತದೆ. ಆ ಮಗು ಏನನ್ನೋ ಏನನ್ನು ದೀಪವನ್ನು ಮುಟ್ಲಿಕ್ಕೆ ಹೋಗಿಯೋ ಅಥವಾ ಏನೋ ಒಂದು ಅದಕ್ಕೆ ತೊಂದರೆಯಾಗುವಂತ ವಿಚಾರಕ್ಕೆ ಹೋಗಿ ಏನೋ ಒಂದು ವಸ್ತು ಅದರ ಮೇಲೆ ಬಿದ್ದು ಗಾಬರಿಯಾಗಿ ಓಡಿ ಬಂದು ತಾಯಿಯನ್ನ, ತಾಯಿಯ ಸೆರಗನ್ನ ಹಿಡಿದುಕೊಂಡು ತಾಯಿಯನ್ನ ತಬ್ಬಿಕೊಳ್ತದೆ. ತಾಯಿ ಒಂದಿಷ್ಟು ಸರಿದಾಡಿದ್ರು ಕೂಡ ಮತ್ತೆ ಮತ್ತೆ ತಾಯಿಯನ್ನು ಇನ್ನಷ್ಟು ತಬ್ಬಿಕೊಂಡು ಮಗು ಹೇಳ್ತದೆ, ಅಮ್ಮ ನೀನೆಲ್ಲೂ ಹೋಗ್ಬೇಡ, ನನ್ನ ಹತ್ರನೇ ಇರು, ನನ್ನ ಹತ್ರನೇ ಇರು, ನೀನೇ ನನಗೆ ಸ ಶ್ರೀರಕ್ಷೆ, ಅದೇನೋ ನನಗೆ ಭಯ ಹುಟ್ಟುತ್ತಾ ಇದೆ, ಅದೇನೋ ಭಯ ಆಗ್ತಾ ಇದೆ, ನೀನು ಮಾತ್ರ ನನ್ನನ್ನು ರಕ್ಷಿಸ್ಲಿಕ್ಕೆ ಸಾಧ್ಯ ಅಂತೇಳಿ ತಾಯಿಯನ್ನು ಮತ್ತೆ ಮತ್ತೆ ತಬ್ಬಿ ಹಿಡಿಯುವ ಆ ಮಗುವಿನಂತೆ ಕವಿಯ ಭಾವ ನನಗೆ ಇಲ್ಲಿ ಬರ್ತಾ ಇದೆ. ತಾಯಿ ಆ ಸಿದ್ಧಾತ್ಮ ಪರಮಾತ್ಮನಾದ್ರೆ ತಬ್ಬಿಕೊಳ್ಳುವ ಮಗು ಆ ಮಹಾಕವಿ ಅಥವಾ ನಾವಾಗಿದ್ದೇವೆ ಎನ್ನುವಂಥ ಭಾವನೆ ಅಂತೂ ನನಗೆ ಬರ್ತಾ ಇದೆ. ನಿಮಗೇನಾಗ್ತಿದೆಯೋ ಗೊತ್ತಿಲ್ಲ ಎನ್ನುತ್ತಾ ಕೊನೆಯ ಚರಣಕ್ಕೆ ನಾವು ಸಂಜೀವನ ಸಿದ್ಧ ಎನ್ನುವಂಥ ಅದ್ಭುತವಾದ ಇನ್ನೊಂದು ಚರಣಕ್ಕೆ ಸಿದ್ಧರಾಗ್ತಾ ಇದ್ದೇವೆ.
ಸಂಜೀವನ ಸಿದ್ಧ ಸಹಜಾತ್ಮ ಸಿದ್ಧ ಮೋಹಂಜಯ ಸಿದ್ಧ ಪ್ರಸಿದ್ಧ. ಆ ಆ ಆ ಆ ಆ ಆ ಸಂಜೀವನ ಸಿದ್ಧ ಸಹಜಾತ್ಮ ಸಿದ್ಧ ಮೋಹಂಜಯ ಸಿದ್ಧ ಪ್ರಸಿದ್ಧ ಮಂಜುಳ ಮತಿದೋರು ಜಯ ಜಯ ಗುರುವೇ. ಮಂಜುಳ ಮತಿದೋರು ಜಯ ಜಯ ಗುರುವೇ ನಿರಂಜನ ವಿಶುದ್ಧ.
ಸಂಜೀವನ ಸಿದ್ಧ ಸಹಜಾತ್ಮ ಸಿದ್ಧ ಮೋಹಂಜಯ ಸಿದ್ಧ ಪ್ರಸಿದ್ಧ ಆ ಆ ಆ.
ಹೇ ಸಿದ್ಧ ಪರಮಾತ್ಮ, ಸಕಲ ಭವ ರೋಗಗಳಿಗೂ ಕಷಾಯಗಳೇ ಬಹುದೊಡ್ಡ ಕಾರಣ. ಮೋಹವು ಸಕಲ ಭವ ರೋಗಗಳಿಗೂ ತಾಯಿ ಬೇರು. ನೀನು ಈ ರೋಗಗಳಿಗೆ ಸಂಜೀವಿನಿಯಾಗಿರುವೆ. ಕರ್ಮ ಮಲವನ್ನು ಎಲ್ಲವನ್ನೂ ತೊಳೆದು ಕೋಟಿ ಚಂದ್ರಾದಿತ್ಯ ರೂಪನನ್ನಾಗಿಸುವ, ಸಹಜ ಪುತ್ತಳಿಯನ್ನಾಗಿಸುವ ಕಲೆ ನಿನ್ನಲ್ಲಿ ಕರಗತವಾಗಿದೆ. ಕಷಾಯಗಳಿಲ್ಲ ಕಷಾಯಗಳಿಗೆಲ್ಲ ಕಷಾಯ ನೀನೇ ಆಗಿರುವೆ. ಇಲ್ಲಿ ಮೊದಲಿನ ಕಷಾಯ ಎಂದರೆ ಭಾವಗಳು. ಈ ಕಷಾಯಗಳಿಗೆ ಕಷಾಯ ಎಂದರೆ ಔಷಧಿ ನೀನೇ ಆಗಿರುವೆ. ಮುಳ್ಳನ್ನು ಮುಳ್ಳಿನಿಂದ ತೆಗೆಯುವಂತೆ, ವಿಷವನ್ನು ಪ್ರತಿ ವಿಷದಿಂದ ಪರಿಹರಿಸುವಂತೆ, ಕಹಿ ಕಷಾಯ ಜಡ್ಡನ್ನು ದೂರ ಮಾಡುವಂತೆ ನೀನು ಭವರೋಗ ನಿವಾರಕನಾಗಿ ಇದ್ದಿ. ಆ ಮಹಾವೈದ್ಯನಾದ ನಿನ್ನನ್ನು ಬೇಡಿಕೊಳ್ಳುತ್ತೇನೆ, ಆ ಭವರೋಗಗಳನ್ನು ದೂರ ಮಾಡು. ಹೇ ಪರಮ ಪಾವನ ಮೂರ್ತಿ, ಸಿಹಿ ಮಧುರ ಆಹ್ಲಾದಕರ ಸರ್ವ ಪ್ರಿಯವಾದ ಮತಿ ನೀಡು. ಅಂತ ದಿವ್ಯ ಧ್ವನಿಯನ್ನು ದಿವ್ಯ ಜ್ಞಾನವು ನನ್ನದಾಗಲಿ ಎನ್ನುತ್ತಿದ್ದಾರೆ ಈ ಪರಮ ಕವಿ ಎನ್ನುವಲ್ಲಿಗೆ ನಾವು ಈ ಕೊನೆಯ ಚರಣವನ್ನ ಇಲ್ಲಿ ವ್ಯಾಖ್ಯಾನ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರಗಳನ್ನು ಹೇಳುತ್ತಾ, ನಮ್ಮ ವ್ಯಾಖ್ಯಾನದಲ್ಲಿ ತಪ್ಪುಗಳಾಗಿದ್ದರೆ ಹಂಸ ಕ್ಷೀರ ನ್ಯಾಯದಂತೆ ಒಳೆತ ಒಳಿತನ್ನು ಮಾತ್ರ ತೆಗೆ ತೆಗೆದುಕೊಳ್ಳಿ. ಹಾಗೆ ಇನ್ನೊಂದು ಜಿನಸೇನಾಚಾರ್ಯರು ಒಂದು ಮಾತು ಹೇಳ್ತಾರೆ, ನಾವು ಯಾವ ರೀತಿಯ ಕೇಳುಗರಾಗಬೇಕಂತ ಹೇಳಿದ್ರೆ ಒಂದು ಗೋವಿನಂತೆ ಅಥವಾ ಹಂಸದಂತೆ. ಹಂಸ ಹಾಲನ್ನು ತಕೊಂಡು ನೀರನ್ನು ಹೊರಗೆ ಬಿಡ್ತಂತೆ. ಗೋವು ಎಂಥ ಬಗ್ಗಡ ಇರುವಂತ ಕೊಳೆ ಬಗ್ಗಡ ಇರುವಂತ ಕೊಳಕ್ಕಾದ್ರೂ ಇಳಿದು ಆ ಕೊಳದಲ್ಲಿ ಬಗ್ಗಡವನ್ನು ಒಂದಿಷ್ಟೂ ಮುಟ್ಟದೆ ತಿಳಿ ನೀರನ್ನು ಮಾತ್ರ ಕುಡಿತದಂತೆ. ಅಂತಹ ಗೋ ಹಂಸಕ್ಷೀರ ನ್ಯಾಯದಂತೆ ಈ ಒಳಿತನ್ನು ಮಾತ್ರ ತೆಗೆದುಕೊಂಡು ಆ ನನಗಾದಂಥ ಈ ಅದ್ಭುತ ಅನುಭೂತಿ ನಿಮಗೂ ಆಗಿದ್ದರೆ ಸಂತಸ ಪಡುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರ ಎನ್ನುತ್ತಾ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಜೈ ಜಿನೇಂದ್ರ.
ಜೈ ಜಿನೇಂದ್ರ.